ನಮಸ್ಕಾರ ಕರ್ನಾಟಕ. ಈ ದಿನ ಎಲ್ಲ ಭಕ್ತರಿಗೆ ವಿಶೇಷ ಭಗವಾನ್ ಶ್ರೀಕೃಷ್ಣನ ಜನ್ಮ ಪವಿತ್ರ ಹಬ್ಬ ಕೃಷ್ಣ ಜನ್ಮಾಷ್ಟಮಿ. ಈ ದಿನವೇ ನಿಮ್ಮ ಮನೆಗೆ, ನಿಮ್ಮ ಜೀವನಕ್ಕೆ ಅಪಾರ ಶುಭ ಸಂಪತ್ತು ಮತ್ತು ಪವಿತ್ರತೆಗೆ ದಾರಿ ತೆರೆಯಬೇಕು ಎಂದರೆ ಯಾವ ರೀತಿ ಪೂಜೆ ಮಾಡಬೇಕು, ಏನೆಲ್ಲ ಮಾಡಬೇಕು, ಪೂಜೆ ಮಾಡಿದರೆ ಏನೆಲ್ಲ ಶುಭ ಮತ್ತು ಲಾಭ ಸಿಗುತ್ತದೆ ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ಗೌರಿ ಹಬ್ಬ ಹತ್ರ ಬರ್ತಾ ಇದೆ. ಆ ಗೌರಿ ಗಣೇಶ ಹಬ್ಬದಲ್ಲಿ ಏನೆಲ್ಲ ಮಾಡಬೇಕು, ಹೇಗೆ ಮಾಡಬೇಕು ಎಂಬುದು ವಿಡಿಯೋ ಇದೆ, ವಿಸಿಟ್ ಮಾಡಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಕೃಷ್ಣ ಜನ್ಮಾಷ್ಟಮಿ ಎಂಬುದು ಭಗವಾನ್ ಕೃಷ್ಣನ ಜನ್ಮದಿನವನ್ನು ಆಚರಿಸುವ ಹಬ್ಬ. ಈ ಹಬ್ಬವು ಭಕ್ತಿಯಿಂದ, ಉತ್ಸವಗಳಿಂದ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಿಂದ ತುಂಬಿರುತ್ತದೆ. ಭಾರತದ ಎಲ್ಲ ಭಾಗದಲ್ಲಿ, ವಿಶೇಷವಾಗಿ ಉತ್ತರ ಭಾರತ, ಇಡೀ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗುಜರಾತ್ ವಿಶೇಷ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಈ ಹಬ್ಬವು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಬರುತ್ತದೆ. 2025ರಲ್ಲಿ ಆಗಸ್ಟ್ 29, 2025ರಲ್ಲಿ ಕೃಷ್ಣ ಜನ್ಮಾಷ್ಟಮಿಯಿದೆ. ಇದೇ ದಿನ ರಾತ್ರಿ ಮಧ್ಯರಾತ್ರಿ 12 ಗಂಟೆಗೆ ಸ್ಥಳಕ್ಕೆ ಅನುಗುಣವಾಗಿ ವ್ಯತ್ಯಾಸ ಇರಬಹುದು. ಶ್ರೀಕೃಷ್ಣ ಜನ್ಮವಾಗುತ್ತಾರೆ ಎಂದು ವೀಕ್ಷಿಸುತ್ತಾರೆ. ಸಾಂಪ್ರದಾಯಿಕ ಆಚರಣೆಗಳು. ಒಂದನೇದಾಗಿ ಪೂಜೆ ಮತ್ತು ಉಪವಾಸ. ಮನೆ ಮಂದಿರಗಳಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಭಗವಾನ್ ಕೃಷ್ಣನ ಪೂಜೆ, ಭಗವದ್ಗೀತೆ ಶ್ಲೋಕ ಮತ್ತು ಭಜನೆಗಳು. ಕೆಲವು ಭಕ್ತರು ಉಪವಾಸ ನಡೆಸುತ್ತಾರೆ. ಮಧ್ಯರಾತ್ರಿ 12 ಗಂಟೆಗೆ ಅಷ್ಟಮಿ ಮಧ್ಯರಾತ್ರಿಗೆ ಕೃಷ್ಣನಿಗೆ ಪೂಜೆ ನಡೆಸುತ್ತಾರೆ. ಮೂಲೆಯ ಅಥವಾ ಮಾಗದಿ ಕ್ರೀಮ್ಸ್ ಮತ್ತು ಓಲಿ ಕೃಷ್ಣನ ಪ್ರಿಯ ಆಹಾರವನ್ನು ನೀಡುತ್ತಾರೆ. ವಿಶೇಷವಾಗಿ ಬಾಲ್ಯಕೃಷ್ಣ ರೂಪದಲ್ಲಿ ಮಕ್ಕಳ ನೃತ್ಯ, ರಸಲೀಲೆ ಪ್ರದರ್ಶನ, ಗೋಪಿಕೃಷ್ಣ ಕಥೆಗಳ ನಾಟಕಗಳು, ಗೋಪಾಲರ ಆಟ. ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ದೇವಸ್ಥಾನಗಳಲ್ಲಿಯೂ ವಿಶೇಷ ಕೃಷ್ಣರ ಆಚರಿ ಪವಾಡ ಪ್ರದರ್ಶನವಾಗುತ್ತದೆ. ಕೃಷ್ಣನ ಜನ್ಮವು ಕೃಷ್ಣ ಮತ್ತು ಕುರುಕ್ಷೇತ್ರ ಕಾಲದ ಪಾಪನಾಶಕ ಎಂದು ಭಕ್ತರು ನಂಬುತ್ತಾರೆ. ಈ ಹಬ್ಬವು ಭಕ್ತಿ, ಸಾಂಸ್ಕೃತಿಕ ನಾಟಕಗಳು ಮತ್ತು ಕುಟುಂಬ ಸಂಭ್ರಮದೊಂದಿಗೆ ಆಚರಿಸುತ್ತಾರೆ. ಈಗಿಷ್ಟು ಕೃಷ್ಣನ ಪರಿಚಯ. ಈಗ ನಿಮ್ಮ ಮನೆಯಲ್ಲಿ ಮಾಡಬೇಕಾದ ಕೆಲಸಗಳ ಬಗ್ಗೆ ಈಗ ತಿಳಿಸಿಕೊಡ್ತೇನೆ. ಅದಕ್ಕೆ ಹೇಳಿದ್ದು ವಿಡಿಯೋನ ಪೂರ್ತಿ ನೋಡಿ ಅಂತ.
ಮನೆ ಮತ್ತು ಮಂದಿರ ಪೂಜೆ. ಭಗವಾನ್ ಕೃಷ್ಣನ ಸ್ಮರಣೆ ಮಾಡಿ ಅವರ ಮೂರ್ತಿ ಅಥವಾ ಚಿತ್ರವನ್ನು ಶುದ್ಧ ಸ್ಥಳದಲ್ಲಿ ಇಡಬೇಕು. ಹೂವು, ದೀಪ, ಎಣ್ಣೆ, ಕತ್ತಲು, ಫಲಗಳು, ನೆಮ್ಮದಿ, ಶ್ಲೋಕಗಳ ಭಾವನೆ, ಶ್ರೀಕೃಷ್ಣ ಜಯಂತಿಯ ಭಜನೆ ಗೀತೆಯನ್ನು ಹಾಡಬೇಕು ಮತ್ತು ಕೇಳಬೇಕು. ಉಪವಾಸ. ಭಕ್ತರು ದಿನವಿಡೀ ಉಪವಾಸ ಮಾಡಬಹುದು ಅಥವಾ ಕೆಲವರು ಮಧ್ಯಾಹ್ನ ಅಥವಾ ಸಂಜೆ ಉಪಹಾರ ತಿನ್ನಬಹುದು. ನಿಮ್ಮ ಕೈಲಿ ಸಂಜೆವರೆಗೂ ಉಪವಾಸ ಇರ್ತೀನಿ ಅನ್ನೋದು ಅದು ತುಂಬ ಒಳ್ಳೆಯದು. ಇಲ್ಲ ನನಗಾಗಲ್ಲ ಅನ್ನೋದಾದರೆ ಮಧ್ಯಾಹ್ನದ ತನಕ ಉಪವಾಸ ಮಾಡಿ ನಂತರ ಆಹಾರವನ್ನು ಸೇವನೆ ಮಾಡಿ. ಉಪವಾಸದ ವೇಳೆ ಹಾಲು, ಹಣ್ಣುಗಳು ಮತ್ತು ದೇವರಿಗೆ ಅರ್ಪಿಸಿದ ಸಿದ್ಧ ಆಹಾರವನ್ನು ಸೇವನೆ ಮಾಡಬಹುದು. ರಾತ್ರಿಯ ವಿಶೇಷ ಪೂಜೆ. ಮಧ್ಯರಾತ್ರಿ 12 ಗಂಟೆಗೆ ಸಪ್ತಮಿ ಮಧ್ಯರಾತ್ರಿ ಕಾರ್ಯ. ಕೃಷ್ಣನ ಜನ್ಮದ ಕಲ್ಪನೆ ಅಥವಾ ಮೂರ್ತಿ ಅಥವಾ ಚಿತ್ರದಲ್ಲಿ ಅಂದರೆ ಫೋಟೋ, ಪುಷ್ಪ, ಹಾಲು, ಮಿಠಾಯಿ, ಕಾಲು ಹಳ್ಳಿ ಅಭಿಮಾನ ಭೋಜನವನ್ನು ಅರ್ಪಣೆ ಮಾಡಿ. ಕೃಷ್ಣನ ಕಥೆಗಳು ಮತ್ತು ಭಜನೆ ಮಾಡುವುದು ಶ್ರೇಷ್ಠ. ಕೃಷ್ಣನ ಬಾಲ್ಯ ಕಥೆಗಳು, ಪವಾಡಗಳು ಓದುವುದು ಅಥವಾ ಕೇಳುವುದು. ರಾಮಾಯಣ, ಭಗವದ್ಗೀತೆ ಮತ್ತು ಮಧುಮಂಥರ ಭಜನೆ ಮಾಡುವುದು. ಮಕ್ಕಳಿಗೆ ಕೃಷ್ಣನ ವೇಷಭೂಷಣವನ್ನು ಧರಿಸಿ ರಸಲೀಲೆ ನಾಟಕವನ್ನು ಆಡಿಸುವುದು. ಇದು ಮಹಾರಾಷ್ಟ್ರದಲ್ಲಿ ನಡೆಯುತ್ತದೆ ಮತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ನಡೆಯುತ್ತದೆ. ಭಕ್ತರ ಹಾಡು, ನೃತ್ಯ ಮತ್ತು ತಂತ್ರಜ್ಞಾನದಿಂದ ಪುಟ್ಟ ಭಾಷಣವನ್ನು ನಡೆಸುತ್ತಾರೆ. ನಿಮ್ಮ ಮನೆಯಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ಸ್ವಚ್ಛವಾಗಿ ಪೂಜೆ ಮಾಡಿ. ಮಧುರ ಹಾಡುಗಳು, ಹೂವು, ದೀಪ, ಹಾಲು, ಪುಷ್ಪ ಮತ್ತು ಭಕ್ತಿಯೊಂದಿಗೆ ಆಚರಿಸುವುದು ಅತ್ಯುತ್ತಮ. ಅಶುದ್ಧ ಕೆಲಸಗಳು ಅಂದರೆ ಮಾಡಬಾರದ ಕೆಲಸಗಳೇನೆಂದರೆ ಮನೆಯಲ್ಲಿ ಕಸದ ವ್ಯವಹಾರ ಅಥವಾ ಅಶುದ್ಧ ಕೆಲಸ ಮಾಡಬಾರದು. ದುಃಖ, ಕೋಪ, ಜಗಳ ಅಥವಾ ಪುಷ್ಪ ಮನೋಭಾವ ತೋರಬಾರದು. ಹಲವು ವ್ಯವಹಾರಗಳನ್ನು ಖರೀದಿ, ಬೃಹತ್ ವ್ಯವಹಾರ, ಹಣಕಾಸು ನಿರ್ಣಯ, ಬೃಹತ್ ಖರೀದಿ ಮಾಡಬಾರದು. ಜನ್ಮಾಷ್ಟಮಿ ದಿನವೂ ಧಾರ್ಮಿಕ ಭಕ್ತಿಯ ದಿನ. ಅದರಲ್ಲಿ ಶಾಂತಿ ಮತ್ತು ಭಕ್ತಿ ಮುಖ್ಯ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಈಗಲೇ ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಮುಂದೆ ಯಾವ ವಿಡಿಯೋ ಬೇಕು ಅಂತ ಕಾಮೆಂಟ್ ಮಾಡಿ.
Yeah.